ದಾವಣಗೆರೆ ತಾವೊಂದು ಮಾತು ಹೇಳಿದಿರಿ, ಯುವಕರಿಗೆ ಆದ್ಯತೆ ಅಂತ ಒಂದ್ ಕಡೆ ಆದ್ರೆ ಹಿರಿಯರನ್ನು ಬಿಡಬೇಡಿ ಅನ್ನೋ ಅರ್ಥದಲ್ಲಿ ತಾವು ಮಾತಾಡಿದಿರಿ. ಎಲ್ಲೋ ಒಂದ್ ಕಡೆ ಬಿಜೆಪಿ ಹಿರಿಯರನ್ನ ಕಡೆಗಣನೆ ಮಾಡ್ತಿದೆ ಅನ್ನೋ ಒಂದು ಆರೋಪ ಇದೆ.
ಕೇವಲ ಆರೋಪ ಮಾತ್ರ, ಆ ಥರದ್ದು ಯಾವುದೂ ಇಲ್ಲ. ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಾ ಇದ್ದೀವಿ. ಕೆಲವೊಮ್ಮೆ ಏನು ಮಾಡ್ತೀರಿ, ನೀವೇ ಪ್ರಶ್ನೆಗಳನ್ನು ಸೃಷ್ಟಿ ಮಾಡ್ಕೊಳ್ತೀರಿ, ನಮ್ಮಿಂದ ಉತ್ತರ ಬಯಸ್ತೀರಿ, ಆ ಉತ್ತರಕ್ಕೆ ಇಂಟರ್ಪ್ರಿಟೇಷನ್ ನಿಮಗೆ ಬೇಕಾದ ರೀತಿಯಲ್ಲೇ ನೀವು ಕೊಡ್ತೀರಿ. ಹಾಗಾಗಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಾ ಇದ್ದೀವಿ, ಯಾವುದೇ ಥರದ ಭೇದ ಇಲ್ಲ.
ಸಿ ಟಿ ರವಿ ಅವರಿಗೂ ಅಸಮಾಧಾನ ಇಲ್ವಾ?
ಹಾಂ
ಸಿ ಟಿ ರವಿ ಅವರಿಗೂ ಯಾವುದೇ ಅಸಮಾಧಾನ ಇಲ್ಲ.
ನೋಡಿ, ಸಿ ಟಿ ರವಿ ಪಾರ್ಟಿಗೆ ಮೀರಿ ಯೋಚನೆ ಮಾಡ್ದವನಲ್ಲ. ಪಾರ್ಟಿಯ ಚೌಕಟ್ಟೊಳಗೆ ನಂದೇನಿದ್ರು ಪಾರ್ಟಿ ಮೀರಿ ಯಾವತ್ತೂ ಯೋಚನೆ ಮಾಡಿಲ್ಲ. ಪಾರ್ಟಿ ಗೆಲುವನ್ನು ಹೊರತುಪಡಿಸಿ ಬೇರೆ ಕಲ್ಪನೆಯೂ ಕಂಡಿಲ್ಲ ನಾನು. ಪಾರ್ಟಿ ಗೆಲ್ಲಬೇಕಷ್ಟೇ, ಗೆಲ್ಲಕ್ಕೆ ಏನು ಮಾಡ್ಬೇಕು ಹೇಳಿ ಎಲ್ಲ ಮಾಡ್ತೀವಿ.
ಸರ್, ಎಲ್ಲರೂ ಒಗ್ಗೂಡಿಸ್ಕೊಂಡ ಪಾರ್ಟಿ ಹೋಗ್ತಾ ಇದೆ ಅಂದ್ರು. ಬಟ್ ಹಂಗಾದ್ರೆ ಹಿಂದ್ಗಡೆ ಯಾಕೆ ಸೋತರು ವಿಧಾನಸಭೆ ಚುನಾವಣೆ?
ಅದು ಜನರ ತೀರ್ಮಾನ. ನಾವೇನು ಇ ವಿ ಎಮ್ ಮೇಲೆ ದೂರದ್ವಾ? ಈ ಕಾಂಗ್ರೆಸ್ನವ್ರು ಸೋತ ತಕ್ಷಣ ಏನು ಹೇಳ್ತಾರೆ ಹೇಳ್ರಿ, ಇ ವಿ ಎಮ್ ಸರಿ ಇಲ್ಲ ಅಂತಾರೆ. ಅವ್ರು ಗೆದ್ದರೆ ಜನಾದೇಶ, ಸೋತ್ರೆ ಇ ವಿ ಎಮ್ ಸರಿ ಇಲ್ಲ. ಆ ಥರ ನಾವೇನು ಹೇಳಲ್ಲ, ಜನರ ತೀರ್ಪು. ಜನ ಹಲವು ಕಾರಣಕ್ಕೆ, ಈಗ ನಿಮಗೆ ಪೇಡ ಚೆನ್ನಾಗೇ ಇರುತ್ತೆ, ಅವನಿಗೆ ಬೇಡ ಆಗಿರುತ್ತೆ ಪೇಡ, ಪೇಡ ಬೇಡ ಅಂತ ಇನ್ಯಾವುದನ್ನೋ ಒಂದು ಆರಿಸ್ಕೊಳ್ತಾನೆ.
ಅಂದ್ರ ಬಿಜೆಪಿ ಫೇಲ್ಯೂರ್ ಆಗೈತೆ ಅನ್ನೋದು ಜನರಿಗೆ.
ನೋಡಿ, ಜನ ಹಲವಾರು ಕಾರಣಕ್ಕೆ ಮನಸ್ಸನ್ನು ಬದಲಾಯಿಸ್ತಾರೆ, ಒಂದೇ ಕಾರಣಕ್ಕೆ ಅಂತಿಲ್ಲ. ಅದರ ಸಮೀಕ್ಷೆ ನಾನು ಮಾಡೋಕ್ಕೋಗಲ್ಲ. ಜನರ ತೀರ್ಪು ಒಪ್ಕೊಂಡಿದ್ದೀವಿ. ನಾವೇನಾರು ಸೋತ ತಕ್ಷಣ ಇನ್ನೊಬ್ಬರ ಮೇಲೆ ದೂರ ಕಂಪ್ಲೇಂಟ್ ಮಾಡಿದ್ವಾ? ಕಂಪ್ಲೇಂಟ್ ಏನು ಮಾಡಿಲ್ಲ, ಜನರ ತೀರ್ಪು ಒಪ್ಕೊಂಡಿದ್ದೀವಿ.